ಫೋನ್ ಬಂತ ಸರ್ ನನಗೆ, ನೀವು ವಿದ್ಯಾರ ಅಪ್ಪಾಜಿನ ಅಂತಂದ್ರಿ. ಹೌದ್ರಿ ಅಂತಂದ್ರಿ. ಅವ್ರ ಅವನು ಅವರು ಗುಳಿಗೆ ತಗೊಂಡಾಗ ಅವ್ರ ತಂದ ತಂದ ಸ್ವಲ್ಪ ಆ ಹುಡುಗಿನ KMC ಒಳಗೆ ಹಾಕಿದ್ರು ಸರ್ ಅವ್ರು. ಅವರು ಸ್ವಲ್ಪ ನಮ್ ಪುಣ್ಯ ಕಟ್ಕೊಂಡಾರ ಸರ್ ಅವ್ರು. ಎದ ಸಂಬಂಧ ಅಂದೆ ಸರ್ ನಾನು. ಇಲ್ಲ, ಆ ಒಂದು ಹುಡುಗ ಬಂದು ಟಾರ್ಚರ್ ಕೊಡ್ತಾನ ಆ ಹುಡುಗಿ ಹಿಂಗಿಂಗ, ಆ ಹುಡುಗಿ ನಿಮ್ ಹುಡುಗಿ ಟ್ಯಾಬ್ಲೆಟ್ ತಗೊಂಡೈತಿ, ಅದ ಡೋಲೋ 650 ಅಂತಂದು 13 ಗುಳಿಗೆ ತಗೊಂಡೈತಿ. ನಾನು ಅಷ್ಟಕ್ಕೆ ನಾನು ಏನ್ ಮಾಡಿದೆ ಸರ್, ನಾನು ನಮ್ಮ ಹೆಣ್ಮಕ್ಳು ಒಂದು ಹಾರ್ಟ್ ಪೇಷಂಟ್ ಸರ್, ಇಲ್ಲಿ ನನ್ನ ಮಕ್ಕಳೇ ಇದ್ದಾರೆ ಸರ್ ಅವರು. ನಾ ಏನ್ ಮಾಡಿದೆ, ಏನು ಗೊತ್ತಿಲ್ಲ ಅದ ನಮ್ಮ ಹುಡುಗಿದಲ್ಲ, ನೀನು ಸುಮ್ಮನೆ ಇದ್ದು ಅಮ್ಮ ನೀನು ಅಂತಂದೆ ನಮ್ಮ ಹೆಣ್ಮಕ್ಳಿಗೆ. ಯಾಕಂದ್ರೆ ಹಾರ್ಟ್ ಪೇಷಂಟ್ ಸರ್ ಅದ ಆಟೋಮೆಟಿಕ್ ಅವ್ರ ಹುಡುಗಿ ಗೊತ್ತಾ, ಹೆಣ್ಮಕ್ಳು ನಮ್ಮ ತಾಯಿ ನಮ್ಮ ಹೆಣ್ಮಕ್ಳಿಗೆ ಗೊತ್ತಾಯ್ತಪ್ಪ ಅಂದ್ರೆ ಅದ ಸರ್. ಈಗ ಅದ ಲವ್ ಬಗ್ಗೆ ಅದು ನಮ್ಮ ಹೆಣ್ಮಕ್ಳಿಗೆ ಗೊತ್ತಾತಪ್ಪ ಅಂದ್ರೆ ಆಕಿ ಸಾಯ್ತಾಳ. ಮತ್ತೆ ಹಾರ್ಟ್ ಪೇಷಂಟ್ ಸರ್ ಅದು. ನಾವ್ ಹಿಂಗಾಗಿ ಏನ್ ಮಾಡ್ತಾರೆ, ಏನ್ ಗೊತ್ತಿಲ್ಲಪ್ಪ ಅಂತಂದೆ ನಾವು ಆಕಿನ ಕರ್ಕೊಂಡ್ ಬಂದೆ ಸರ್. ನಾನು ಬಂದ ಕೂಡ್ಲೇನ ಅವ್ರು ಏನ್ ಮಾಡಿದ್ ಸರ್, ಆ ಹುಡುಗಿ ನಮ್ಮ ಹುಡುಗಿ ಪೊಲೀಸರು ಬಂದೆಲ್ಲ ಸ್ಟೇಟ್ಮೆಂಟ್ ತೋರ್ ಸರ್. ಅವರು ಎಲ್ಲ ಪಾಪ ಎಲ್ಲ ಸ್ಪಂದನೆ ಕೊಟ್ಟಾರ ಸರ್ ನಮ್ಗೆ, ಇಲ್ಲ ನಂಗಲ್ಲ. ಆದ್ರೆ ಏನ್ ಸರ್, ಆ ಹುಡುಗ ಏನಂತ ಸರ್, ನೀನ ಫೋಟೋ ಗೀಟ ಏನ್ ತಗೋತೀನಿ ನಾನು ನೋಡ್ತಾರೆ, ಅದನ್ನ ಅರೇಂಜ್ಮೆಂಟ್ ಇಡ್ತೀನಿ, ಇಲ್ಲ ಮೀಡಿಯಾದ್ರ ಕೊಡ್ತೀನಿ ಅಂತಂದ ನಾವು ಬ್ಲಾಕ್ ಮೇಲ್ ಮಾಡುದು.
ಯಾರು ಹೆಸರು?
ಅವನ ಹೆಸರು ಸಿರಾಜ್ ಹಂಚನಾಳ್ ಸರ್, ಸಿರಾಜ್ ಹಂಚನಾಳ್ ಅಂತಂದ್ರು. ಅವ ಕುಂದಗೋಳ್ ಸರ್, ಅವನು ನಮ್ದು ಕುಂದಗೋಳ್ ಸರ, ಅವನು ಕುಂದಗೋಳ್ ಸರ. ನಮ್ದು ಒಂದ್ 10 ಮನಿ 4 ಮನಿ ಬಿಟ್ಟು ನಮ್ದು ಐತ್ರಿ ಸರ್.
ಅವ್ರು ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರು?
ಅವರು ಒಂದ್ 9th ರಿಂದ ಮಾಡ್ತಿದ್ರಂತ ಸರ್ ಅವ್ರು. ನನಗೂ ಗೊತ್ತಿಲ್ಲ ಸರ್ ಅದ.
ಇಲ್ಲಿ ಈ ಕಡೆ ನೋಡ್ರಿ.
ನಿಮ್ ಫ್ಯಾಮಿಲಿ ಯಾರು ಗೊತ್ತಿಲ್ಲ?
ನಮ್ಮ ಫ್ಯಾಮಿಲಿ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಸರ್, ಲವ್ ಮಾಡ್ದ ಗೊತ್ತಿಲ್ಲ ಸರ್. ನಮ್ಗೆ ನಿನ್ನೆ ಗೊತ್ತಾಯ್ತು ಸರ್, ಅದು ನಿನ್ನೆ ಗೊತ್ತಾಯ್ತು ಸರ್, ನಮ್ಗೆ ನಿನ್ನೆ ಗೊತ್ತಾಯ್ತು ಸರ್ ನಮ್ಗೆ. ಹಿಂಗೆ ಹಿಂಗೆ ಮಾಡೈತಿ ನಿಮ್ಮ ಹುಡುಗಿ, ಹಿಂಗೆ ಆ ಹುಡುಗಿ ಹಿಂಗ್ ಮಾಡ್ಯಾನ ಹಿಂಗಿಂಗಿಲ್ಲ ಅಂತ. ಆತ ನಾವು ಮಾಡೋದಂತ ಹುಡುಗಲ್ಲ, ಅವ್ರು ಏನ್ ಮಾಡಿರ್ಬೇಕು ಗೊತ್ತಿಲ್ಲ.
ಈಗ ಫೋಟೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದಾರ ಅಂತ ಹೇಳಿದ್ರು.
ಹೌದು.
ಯಾವ ರೀತಿ ಫೋಟೋ ಏನು ಅಂತಂದ ಹೊಡೆದಾರಂತಲ್ಲ ಹುಡುಗಿನ.
ಯಾರು ಹುಡುಗ ಏನ್ ಇಟ್ಕೊಂಡಿದ್ದ ಫೋಟೋಸ್ ಏನ್ ಇಟ್ಕೊಂಡಿದ್ದ?
ಆ ಹುಡುಗಿನ ಮನ್ ರಂಜಾನ್ ದಿವ್ಸ ಬಂದ ಸರ್, ಅವ ಏನ್ ಮಾಡ್ಯಾನ ಸರ್, ಆಕೆ ಕೈ ತಿರ್ತಿ ಹೊಡೆದಾನ ಸರ್ ಅವ. ಎದ್ರ ಸಂಬಂಧ ಹೊಡೆದಾನಂದ್ರ ಸರ್, ಅದಕ್ಕೆ ಒಂದ ಆಕಿ ಲವ್ ಮಾಡೋದ್ ಬಿಟ್ಟು ಒಂದ್ ವರ್ಷ ಆಯ್ತಂತ ಸರ್. ಅದು ಆಕಿ ಪ್ಯಾರಾಮೆಡಿಕಲ್ ಮಾಡ್ತಾ ಸರ್. ಆಕಿ ಏನ್ ಮಾಡಲ್ಲ ಸರ್, ಈಗ ಬೇಡ, ಇನ್ನೊಂದ್ ವರ್ಷ ಬಿಟ್ಟ ಇದೊಂದ್ ವರ್ಷ ಮುಗಿದೈತಿ, ಆ ಬಳಿಕ ಮುಂದೆ ಏನೈತಿ ನೋಡ, ನಾವ್ ಬೇಕಾದ್ರೆ ಮಾಡೋಣ, ಏನ್ರ ಮಾಡೋಣ, ಕಲಿತೀನಿ ಅಂತ ಅಂದೈತೆ ಸರ್ ಅದು. ಅದಕ್ಕ ಏನ್ ಮಾಡ್ಯಾನ ಸರ್ ಅವ, ಅದೊಂದು ಹರಾಜ್ಮೆಂಟ್, ಏನ್ಪಾ ನಿನ್ ಫೋಟೋ ಅದಾವು ನನ್ ಫೋನ್ಯಾಗ, ಅವ್ನ್ ತೊಗೊಂಡ ನಾನು ಮೀಡಿಯಾದವ್ರು ಕೊಡ್ತೀನಿ, ನಿಮ್ಮ ಅಪ್ಪ ನಿಮ್ಮ ಹೋಗಿ ಹೇಳ್ತಾನೆ ಅಂತ ಏನ ಟಾರ್ಚರ್ ಕೊಟ್ಟಾನ ಸರ್. ಆಕಿ
ಹುಡುಗಿ ಫೋಟೋಸ್ ಅವನ ಕಡೆ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾರೆ.
ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಸರ್ ಅವ್ನು. ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅಂತ ಹೇಳ್ಯಾನ ಸರ್ ಅವ್ನಿಗೆ. ಆಕೆ ಏನ್ ಮಾಡ್ಬೇಡ ಸರ್, ಆಟೋಮೆಟಿಕ್ ನಮ್ಮ ಅಪ್ಪರಿಗೆ ನಮ್ಮ ತಾಯಿಯರಿಗೆ ನಮ್ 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 ಗೊತ್ತಾತಪ್ಪ ಅಂದ್ರೆ ನಮ್ಗ ಒಂದ್ ಸ್ವಲ್ಪ ಸಮಸ್ಯೆ ಮಾಡ್ತಾರ ಅಂತಂದು ಆಕೆ ಟ್ಯಾಬ್ಲೆಟ್ ತಗೊಂಡಾರ ಸರ್. ಅವನೊಂದ್ ಶಿಕ್ಷೆ ಆಯ್ತು ಸರ್.
ಈಗ ಹೆಂಗಂದ್ರೆ ಪರಿಸ್ಥಿತಿ, ಈ ಪರಿಸ್ಥಿತಿ ಹೆಂಗಂದ್ರೆ?
ಈ ಪರಿಸ್ಥಿತಿ ಸರ್ ಇನ್ನು 3 ದಿವಸ ಹೇಳ್ಯಾರ ಸರ್ ಡಾಕ್ಟರ್ ಅವ್ರು, ಆರಾಮ್ ಆಗ್ತೈತೆ ಅಂತ ಹೇಳ್ಯಾರ ಸರ್. ಅದ್ ಮುಂದೆ ನೋಡೋಣ ಸರ್.
ಏನಾಗುತ್ತೆ ಅವ್ನ ಮೇಲೆ ಆಕ್ಷನ್ ತಗೋ?
ಅವನ ಮ್ಯಾಗ ನಮ್ಮ ಹುಡುಗಿ ಏನ ಆಕ್ಷನ್ ತಗೊಂತ ನೋಡ್ತಾರೆ, ಅದನ್ನ ತಗೋತಾರ ಅವ್ರು. ನಾ ಹೇಳುದ್ ಬೇಡ ಸರ್, ಯಾಕಂದ್ರೆ ಆಕಿ ಬಾಳ ನೋತಾಳ ಸರ್. ಆಕಿ ಮ್ಯಾಗ ಭರೋಸೆ ಐತಲ್ಲ ನಂದು. ಆಕಿ ಯಾವ್ದ ಶಿಕ್ಷೆ ಕೊಡ್ಬೇಕಂತ ನೋಡ್ ಸರ್, ಅದ ಶಿಕ್ಷೆ ಕೊಡ್ಬೇಕು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನಿಂಗಪ್ಪ ಗುಂಡಮ್ಮನವ್ರು ಸರ್. ನಾ ಕೊಡೋದು ಬೇರೆ ಯಾಕ ಸರ್, ಆ ಹುಡುಗಿ ಹೇಳ್, ಆ ಹುಡುಗಿ ಏನ್ ಕೊಡಂತ ಅನ್ನ ಕೊಡಿ ಸರ್.
हंचनाल एक अन्य कौम एक लड़का है, एक विद्या नाम जैसा लड़की को 6 साल के बिफोर प्यार करके धोखा दिया। उसका प्राइवेट फोटो रख के 4 साल से ब्लैकमेल कर रहा है। लड़की मना किया, ऐसा मत करो। बाद में लड़का बोला, नहीं, मैं तभी बोलेगा तुम आके मेरे पास रहो, नहीं तो मैं पूरा डिटेल्स पूरा व्हाट्सएप और फेसबुक में भेज दूंगा, ऐसा करके ब्लैकमेल किया। कल रात 11 बजे को लड़की ने 12 गोली खा के अभी किम्स हॉस्पिटल में 304 में एडमिट होके पूरा इमरजेंसी में है। लड़की पूरा घबरा गया है। अभी हुबली में एक साल अभी पूरा नहीं होगा नेहा हिरेमठ मर्डर होके, फिर भी और एक घटना हो रही है। हुबली धारवाड़ में लव जिहाद केस जो भी है बहुत हो रही है। और रात को 11 बजे होने के बाद स्टिल विद्यानगर पुलिस स्टेशन में अभी तक एफआईआर भी नहीं हो गया और लड़का को अरेस्ट किया, ऐसा पुलिस लोगों ने बता रही। अभी तक क्या हुआ पता नहीं, लेकिन ये विश्व हिंदू परिषद और बजरंग दल हुबली तरफ से हम विरोध कर रहे हैं। लड़का वो मुस्लिम हंचनाल सिराज जो है उसको गलत शिक्षा होने का ये आग्रह है। हुबली से मल्लिकार्जुन। लड़की को परिस्थिति चिंताजनक है। अभी वो टैबलेट लिया ना, 12 टैबलेट्स और पॉइजन भी लिया है, इमरजेंसी में है। क्या होता है देखा, हम लोग सभी लोग मिलके भगवान का प्रार्थना करेंगे, तुरंत लड़की को अच्छा हो जाएगा।
ಏನು ಇವ್ರಿಗೆ ಆಗೋದಿಲ್ಲ, ಅದನ್ನ ಕಾನೂನು ಕೈ ತಗೊಂಡಾದ್ರೂ ನಾವು ಈ ಪ್ರಕರಣವನ್ನು, ಲವ್ ಜಿಹಾದ್ ಪ್ರಕರಣವನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಶಿವಾನಂದ್ ಸತ್ತಿಗೇರಿ, ಧಾರವಾಡ ವಿಭಾಗ ಬಜರಂಗದಳ ಸಂಚಾಲಕ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.